ಇದು ಗರಡಿ ಮನೆ ಐತಿ ಇಲ್ಲಿ. ಇದು ಚೌಡಿ.
ಹ್ಮ್.
ಸುಂದರ ಲಕ್ಷ್ಮಣ ಪಿಕ್ಚರ್ನ್ಯಾಗ ಏನು ಅವ್ರ ಸರಪಳಿ ಹರಿದು ಹೊರಗೆ ಬರ್ತಾನಲ್ಲ, ಇಲ್ಲಿಂದನ ಬರ್ದಾರೆ ಅವ್ರು.
ಹಾ ಹಾ.
ಇವ್ರ ಮದುವೆಗೆ ಬಂದಿರ ಅಪ್ಪಾರ.
ಹ್ಮ್ ಹ್ಮ್.
ಅಲ್ಲಿ ತೋರಿಸಿದ್ನೆಲ್ಲ ಫೋಟೋನ, ಇದ ಫೋಟೋ ಇಲ್ಲಿ ಐತಿ ನೋಡ್ರಿ.
ಓಕೆ.
ಮೂರು ಬ್ಯಾನರ್ ಆತಂದ್ರೆ 12 12 ಫೂಟಿನ ಬ್ಯಾನರು, ಒಂದೊಂದು ಬ್ಯಾನರ್ ಒಂದು ಒಂದು ಮೂರು ಬ್ಯಾನರ್ ಕುಡ್ಸಿದ್ರೆ ಒಂದು ಫಿಗರ್ ಆಗತ್ತೆ ರೀ ಕಲ್ಪನಾಜಿ.
ಹ್ಮ್. ಓ, ಅವ್ರ ಫೋಟೋನ ಇಟ್ಕೊಂಡಿದ್ದೀರಾ?
ಕಳ್ಕೊಂಡೆ. ಬ್ಯಾಗ್ ಇಟ್ಕೊಂಡೇನಿ, ಬಗಲಿ ಹಾಕೊಂತಾರಲ್ಲ ಮುತ್ತಿನ ಬ್ಯಾಗ್ ಇಟ್ಕೊಂಡೇನಿ.
ಹ್ಮ್ ಹ್ಮ್. ಎಲ್ಲ ಇವಾಗಿದ್ಯಾ? ಎಲ್ಲಿ ತೋರಿಸಿ.
ಉಮಾಶ್ರೀಗೆ ನೀಡೇನಿ, ಕಲ್ಪನಾಗ, ಲೀಲಾವತಿಗೆ, ಶ್ರುತಿಯರವರೆಗೆ, ರಾಧಾ ರುಕ್ಮಿಣಿಗೆ, ಅಜಿ ಕೃಷ್ಣಗ, ಎಲ್ಲರಿಗೂ ಒಟ್ಟು ಉಣ್ಣಾಕ ನೀಡಕ್ಕೆ.
ಹ್ಮ್ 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 ಹ್ಮ್. ಓಕೆ, ನಿಮ್ ಜೊತೆ ಹಂಗಾರೆ ಎಲ್ಲ ಕ್ಲೋಸ್ ಇದ್ರು.
ನಾನು ನಟರು ಬಂದಾರಂತ ಹೊರಗೆ ಹೋಗಿ ನೋಡೋಕಲ್ಲ.
ಹ್ಮ್.
ಏ ಇಲ್ಲಿ ಬಿಡ್ಬಿ ಅಗ್ರಿ ಸಣ್ಣದು ಒಂದು 1.5 ವರ್ಷದ ಇದ್ದಿತ್ತು.
1.5 ವರ್ಷ. ಹ್ಮ್. ನೀವೆಲ್ಲ ಹಾಕೊಂಡು ಹೋಗ್ತಾ ಇದ್ರ ಅವಾಗ ಕಲ್ಪನಾ ಕೊಟ್ಟಿದ್ ಬ್ಯಾಗು?
ಇಲ್ಲವ, ನಾವು ಅಂಥವೆಲ್ಲ ಮಾಡಿಲ್ಲ ತಂಗಿ.
ಹ್ಮ್ ಹ್ಮ್ ಹ್ಮ್.
ನಾವು ಬ್ಯಾಗ್ ಹಾಕಿದ್ವಿ. ಇಲ್ಲೈತೆ ನೋಡಿದೆ.
ಹಾ ಹಾ, ನೋಡಿ ಕಲ್ಪನಾ ಕೊಟ್ಟಿದ್ದು ಮುತ್ತಿಂದು ಪರ್ಸು.
ಹಾಂ, ಇದ್ರ ಒಳಗೆ ಅರ್ಬಿನೂ ಇತ್ತು, ಜೀಪುನೂ ಇತ್ತು.
ಹ್ಮ್
ಇದನ್ನ ನಾನು ಅದು ಅರಿಬಿ ಈಗ್ಲಾಗಿತ್ತು ತೆಗೆಸೇನಿ.
ಹ್ಮ್
ಅದೇ ಇದ ನೋಡ್ತಂಗಿ. ಮ್ಯಾಗ ಒಂದು ಗಂಡು ಮಕ್ಳೊಂದು ಟೀ ಶರ್ಟ್ ಹಾಕ್ಕೊಂಡು ಏನಂತ ಹೇಳಿ ಅದು ಯಾಕೆ ಹೇಳಕ್ಕೆ ಹೋಗಿಲ್ಲನ, ಇದು ಹಿಂಗೆ ಬರ್ತೈತೆ ಅನ್ನೋದು ಗೊತ್ತಾ?
ಹ್ಮ್. ಓ, ಗೊತ್ತಿಲ್ಲ.
ಮತ್ತೆ
ಹ್ಮ್, ಸುಮ್ನೆನೇ ಹೇಳಿರ್ತಾರೆ ಅನ್ಕೊಂಡಿರ್ತಾರೆ.
ಹೇಳಿರ್ತಾರ.
ಹ್ಮ್.
ಆಕಿದ ಬೋಗದಾಗ ಹಂಗೈತಿ ಆತು. ಮಿನುಗುತಾರೆ ಕಲ್ಪನಾ ಅನ್ಸ್ಕೊಂಡೈಕಿ.
ಹೌದು, ಮೇಲ್ಮದ್ದಿ ಮನೆನಾ?
ಹೌದು, ಮೇಲ್ಮಂದಿ ಮನೆ ಇದೆಲ್ಲ ಏಕಾಟ.
ಹ್ಮ್.
ಬಂದ್ರಂದ್ರೆ ಇಲ್ಲೇ ಮೇಲ್ಗಡೆ ಕುಂಡಿರ್ತಿದ್ರು.
ಹೋಗ್ಬೋದಾ ಇವಾಗ?
ಬನ್ನಿ, ಅಪ್ಪಾರು ಇಲ್ಲಿ ಅಲ್ಲೇ ಮುಕ್ಕೊಂತಿದ್ರು, ಇಲ್ಲೇ ಮುಕ್ಕೊಂತಿದ್ರು.
ಅಪ್ಪ ಮತ್ತೆ ಕಲ್ಪನೆ ಇಲ್ಲೇ. ಹ್ಮ್
ಮದುವೆ ಇದ್ದಾಗ ಕಲ್ಪನಾಜಿ ನೋಡಕ್ಕೆ ಜನ ಮ್ಯಾಳ್ಗಿ ಮೇಲೆ ಹತ್ತೈತಿ ಬರೋರು.
ಹ್ಮ್. ರಜತರಂಗದ ಧ್ರುವತಾರೆ ಪುಸ್ತಕವನ್ನು ಟೋಟಲ್ ಕನ್ನಡದವರು ಪಬ್ಲಿಷ್ ಮಾಡಿದ್ದಾರೆ. ನಮ್ಮ ಆತ್ಮೀಯ ಗೆಳೆಯರು ಹಾಗೂ ಲೇಖಕರಾದಂಥ ವಿ ಶ್ರೀಧರ್ ಅವರು ಕಲ್ಪನಾ ಅವರ ಬದುಕಿನ ಬಗ್ಗೆ ಅವಲೋಕನ ಮಾಡಿ ಸಮಗ್ರವಾಗಿ ಮಿನುಗುತಾರೆ ಕಲ್ಪನಾ ಅವರ ಸಂಸ್ಕರಣ ಗ್ರಂಥವನ್ನು ಹೊರತಂದಿದ್ದಾರೆ. ಈ ಪುಸ್ತಕವನ್ನು ನೀವು ಓದಲೇಬೇಕು. ಕಲ್ಪನಾ ಬದುಕಲ್ಲಿ ಯಾವ ರೀತಿ ಆಯಿತು, ಏನೆಲ್ಲ ಆಯಿತು ಅಂತ ನಿಮ್ಮಲ್ಲಿ ಕುತೂಹಲ ಇದ್ದರೆ ಈಗ ಕೆಳಗೆ ಕೊಟ್ಟಿರುವ ನಂಬರ್ಗೆ ಕರೆ ಮಾಡಿ ಆನ್ಲೈನ್ ಮೂಲಕ ಈ ಪುಸ್ತಕವನ್ನು ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೊಳ್ಳಿ.
ಅವ್ರ ಗೆಳೆಯ ಒಬ್ಬ ಇದ್ದ, ಈಗೊಂದು ವರ್ಷ ಆತ್ರಿ ತೀರ್ಕೊಂಡು.
ಹ್ಮ್. ಓಕೆ.
ಅದ್ರೊಳಗೆ ಗಲ್ಡಿ ಮನೆ ಸೀನ್ಯಾಗ ತೊಗೊಂಡಿದ್ರು ನೋಡ್ರಿ ಅವನು, ರಾಮಣ್ಣ ಅಂತಂತಂದು ತೀರ್ಕೊಂಡ್ರು ಅವ್ರು ಮೊನ್ನೆ ಒಂದು ವರ್ಷ ಆತನ ಈಗ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಹಾಂ, ಇದಷ್ಟೇ ಓದತ್ರಿ, ಅಷ್ಟು ಹೊಸ್ದಾಗಿ ಮಾಡ್ರಿ ಈಗ. ಇಲ್ಲಿ ಅಷ್ಟು ಇದು ಹಳೇದಿದೆ, ಇದು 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 ಇರೋದಿಲ್ಲ ಅಲ್ಲಿ,
ಹ್ಮ್
ಇದಿರೋದು ಹಳೇದಿದೆ.
ಹ್ಮ್
ಇವೆಲ್ಲ ಹೊಸ್ದಾಗಿ ಮಾಡ್ರಿ. ಇದು ಗರಡಿ ಮನೆ ಐತಿ ಇಲ್ಲಿ. ಇದು ಚೌಡಿ.
ಹ್ಮ್.
ಸುಂದರ ಲಕ್ಷ್ಮಣ ಪಿಕ್ಚರ್ನ್ಯಾಗ ಏನು ಅವ್ರ ಸರಪಳಿ ಹರಿದು ಹೊರಗೆ ಬರ್ತಾನಲ್ಲ, ಇಲ್ಲಿಂದನ ಬರ್ದಾರೆ.
ಹಾ ಹಾ. ಓಕೆ.
ಇವೆಲ್ಲ ಇವನ್ ಕಟ್ಟ್ರಿ ಅವನ.
ಹ್ಮ್
ಇವು ಇದ್ದಿದ್ದಿಲ್ಲ ಮೊದ್ಲೇಕ. ಈ ಗ್ವಾಡಿ ಇತ್ತು ರೀ, ಈ ಗ್ವಾಡಿನಿಂದ ಹಿಂಗೆ ಜಿಗದು ಹಿಂಗೆ ಬರೋರು.
ಹ್ಮ್. ಓಕೆ.
ಹಾಂ, ಆತ್ ಬಳಕ ಇಲ್ಲಿ ಗರಡಿ ಮನೆ ಐತಿ.
ಇದು ಬ್ರಿಟಿಷ್ ಕಾಲದ್ದಾ?
ಹ್ಞೂ ರೀ, ಹಳೇದ ಇದು. ಇಲ್ಲಿ ಐತಿ ನೋಡ್ರಿ ಗರಡಿ ಮನೆ.
ಓಕೆ, ಎಲ್ಲಿ ಸರ್?
ಇವು ಈ ಫೌಂಡೇಶನ್ ಕಾಣಿಸ್ತೈತೆ ಇಲ್ಲಿ, ನೀರಿನ ಗಾಡಿ ಇಟ್ರಲ್ರಿ ಇಲ್ಲಿ, ಇಲ್ಲೇ ಇದೆ ಗರಡಿ ಮನೆ.
ಅದೇ ಗಾಡಿ.
ಇದ ಮನೆ ಅವ್ರದ್ದು.
ಹ್ಮ್ ಹ್ಮ್.
ಕಲ್ಪನಾಜಿ ಅವ್ರ ಮದುವೆಗೆ ಬಂದಿದ್ದು ಇದ ಮನೆ.
ಓ, ಓಕೆ.
ಇಲ್ಲಿ ಐತಿ ಇದು. ಇಲ್ಲಿ ಹೊಸ್ದಾಗಿ ಕಟ್ಸಿದ್ರಿ ಇದನ್ನ, ಬಿದ್ದೈತ್ರಿ ಇದು ಅಷ್ಟು.
ಹ್ಮ್.
ಇದ ಮನೆ.
ಇವಾಗ ಯಾರಿದ್ದಾರೆ?
ಇಲ್ಲಿ ಬರ್ರಿ, ಇವರ ಗಂಡ ಹೆಂಡತಿ ಇವ್ರ ಮದುವೆಗೆ ಬಂದಿದ್ದು.
ಹಾ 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 ಕಲ್ಪನಾ ಅಲ್ಲಿ ಫೋಟೋ ನೋಡ್ತೀವಲ್ಲ.
ಅವ್ರು ಇವ್ರ ಮದುವೆಗೆ ಬಂದಿದ್ರು ಅಪ್ಪಾರ.
ಓಕೆ.
ಶಿವಣ್ಣ ಅಂತಂತಂದು, ಈಗ ಜಯಮ್ಮ ಅಂತಂದು.
ಹ್ಮ್ ಹ್ಮ್ ಹ್ಮ್.
ಇವ್ರ ಮದುವೆಗೆ ಇಲ್ಲಿ ಬಂದಿದ್ದ ಕಲ್ಪನಾಜಿ ತೀರ್ಕೊಂಡಾಗ.
ಹ್ಮ್ ಹ್ಮ್.
ಇಲ್ಲಿ ಮೂಲ ಅಡವಿ ಐತೆ ನೋಡ್ರಿ, ಇಲ್ಲಿ ಅದ ನೋಡ್ರಿ, ಇಲ್ಲಿ ಐತೆ ನೋಡ್ರಿ.
ಓಕೆ. ಹ್ಮ್ ಹ್ಮ್. ಈ ಮನೆ ಏನು ಚೇಂಜಸ್ ಏನು ಮಾಡಿಲ್ಲ, ಹಂಗೆ ಹಂಗೆ ಇದೆ.
ಈ ಮನೆ ಹಳೆ ಮನೆ ಇದ್ದಂಗೆ ಐತ್ರಿ. ಅಲ್ಲಿತ್ತು ಹಳೆ ಮನೆ, ಇದು ಹಳೇದ ಅಲ್ಲಿರ್ತಿದ್ರು ಆ ಮನ್ಯಾಗ.
ಹ್ಮ್ ಹ್ಮ್ ಹ್ಮ್
ಇದು ಕುಲ್ಲಾನೆ ಇತ್ತು, ಇಲ್ಲೇ ಇರ್ತಿದ್ರು.
ಹ್ಮ್
ಅವರು ನಮ್ಮ ದೊಡ್ಡಪ್ಪರ ಅಂತಂದ್ವಲ್ಲ, ಅವರು ನಮ್ಮ ಅಣ್ಣಾರು, ಇವರು ನಮ್ಮ ದೊಡ್ಡಪ್ಪರ ಮಗ.
ಹ್ಮ್ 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 ಹ್ಮ್
ಇಲ್ಲೇ ಇದ್ದಿದ್ದು. ಯಾರವ್ರು? ಅಕ್ಕರದಾನ ಗುರಮ್ಮಕ್ಕ ಗುಣಮ್ಮ ಕರ್ದ ಅಣ್ಣ. ಓ ಬೆಳಗದಾರ
ಹ್ಮ್. ಸರಿ ಸರಿ.
ಅವ್ರು. ಎರಡು ಮಂದಿಗೂ ಹುಟ್ಟುಗೂಡ್ರಿ, ಅಣ್ಣ ತಮ್ಮ.
ಅವ್ರ ಮದ್ವೆಗೇನೆ ಬಂದಾಗ. ಹ್ಮ್
ಆಕಿ ಅವನ ಮದುವೆಗೆ ಬಂದಿದ್ದಿಲ್ಲಿ.
ಹ್ಮ್ ಹ್ಮ್ ಹ್ಮ್.
ಆ ಟೈಮ್ನಾಗ. ಈಗೆಲ್ಲ ಕೆಡಿ ಹೊಸ್ದಾಗಿ ಕಟ್ಸಕತ್ತಾರ ಅದನ್ನು.
ಓಕೆ.
ಬರ್ರಿ,
ನಮಗೊಂದು ಕನ್ಫ್ಯೂಷನ್, ನಿಮ್ದು ಹಳೆ ಮನೆ ಇದಾ ಇದಾ ಅದಾ?
ಇಲ್ಲಿ ಐತ್ರಿ ಅಮ್ಮ. ಇವ್ರ ಮದುವೆ ಬಂದಿದ್ರು ಅಂದೆ
ಓಕೆ. ಹ್ಮ್ ಹ್ಮ್ ಹ್ಮ್
ಆ ಪ್ರಕರಣ ಆದಾಗ ಇಲ್ಲೇ ಇದ್ರು.
ಹ್ಮ್
ಬರ್ರಿ ಬರ್ರಿ. ನಮ್ಮ ಕಾಕಾರು ಪೈಲ್ವಾನ್ರ.
ಹ್ಮ್.
ಈಗ ಫೋಟೋ ಅದಾವ ನೋಡ್ರಿ.
ಹಾ ಹಾ ಹಾ.
ಇವರು ದೊಡ್ಡ ಕಾಕಾರಿ, ಇವ್ರು ನಮ್ಮ ಮಾವಾರ. ಅಲ್ಲಿ ಇನ್ನೊಬ್ರು ಅಮ್ಮಾರು ನೋಡಿದ್ರಲ್ಲ ಫೋಟೋದಾಗ, ನಮ್ಮ ಅಜ್ಜಿ ಕೊಟ್ಟಾಗ, ಅವ್ರ ಮಗ ಇವ.
ಹ್ಮ್ ಹ್ಮ್. ಅಲ್ಲಿದೆ ನೋಡಿ ಪೈಲೋನ್ ಫೋಟೋ.
ಅಲ್ಲಿ ನೋಡ್ರಿ ನಮ್ಮ ಕಾಕಾರ್ದದು.
ಹ್ಮ್ ಹ್ಮ್.
ತಡ್ರಿ, ಅರ್ಬಿ ತರಿಸ್ತೀನಿ ತಡಿ.
ಇಲ್ಲ ಇಲ್ಲ. ಓಹೋ, ಓಕೆ. ಹ್ಮ್ ಹ್ಮ್ ಹ್ಮ್
ಇವ್ರು ನಮ್ಮ ಕಾಕಾರ. ಓಲ್ಡ್ ಫೋಟೋ.
ಹ್ಮ್.
ಇಲ್ಲಿ ಅದಾರ ನೋಡ್ರಿ ಅವ್ರ ಮದುವೆ ಬಂದವ್ರು ಇಲ್ಲಿ ಕುಂತಾರ ನೋಡ್ರಿ. ಇಲ್ಲೇ ಅದಾರ ನೋಡ್ರಿ, ಇಲ್ಲಿ ಕುಂತಾರ, ಇಲ್ಲಿ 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 ಕುಂತಾರ ನೋಡ್ರಿ ಶಿವಣ್ಣ ಅಂತಂತಂದು.
ಎಲ್ಲಿ? ಅಲ್ಲಿ ಗುಡಿಗೆರೆ ಬಸವರಾಜ. ಸರಿ. ಹ್ಮ್ ಹ್ಮ್.
ಅಲ್ಲಿ ತೋರಿಸಿದ್ನಲ್ಲ ಫೋಟೋನ, ಇದ ಫೋಟೋ ಇಲ್ಲಿ ಐತೆ ನೋಡ್ರಿ,
ಓಕೆ.
ಇಲ್ಲಿ ಐತೆ ನೋಡ್ರಿ.
ಹ್ಮ್. ಓಕೆ. ಹ್ಮ್
ಇವ್ರ ಮದುವೆಗೆ ಬಂದಿದ್ದು ಆ ಪ್ರಕರಣ ನಡೆದಾಗ.
ಹ್ಮ್. ಓ, ಪಕ್ಕಾ ಉತ್ತರ ಕರ್ನಾಟಕ ಶೈಲಿ ಮನೆ.
ಬರ್ರಿ. ಇದು ಅಷ್ಟು ಹಳೆ ಮನೆಯವ್ರೇ ಓಲ್ಡ್.
ಬರ್ರಿ
ಇವ್ರು ನಮ್ಮ ಅವ್ವರ ತಂಗಿಯರು, ನಮ್ಮ ಸಣ್ಣವ್ರು.
ಬರ್ರಿ, ಯಾಕೆ ಬರ್ರಿ
ಹ್ಮ್.
ನಮ್ಮ ಅವ್ವಾರದಾರಲ್ಲ ಅಲ್ಲೇ, ಅವ್ರ ತಂಗಿ
ಬರ್ರಿ,
ಓಕೆ.
ಯಾಕೆ ಹತ್ರಿ
ಇರ್ಲಿ ಇರ್ಲಿ.
ನಡ್ರಿ.
ಬರ್ರಿ ತಮ್ಮ, ಯಾಕೆ ಹತ್ರಿ?
ಆರಾಮಿದ್ದೀರಿ?
ಆರಾಮದೇ ನೋಡು.
ಇದೊಂದು ಅಲ್ಲಿ ಫೋಟೋ ಐತೆ ನೋಡ್ರಿ ಅಪ್ಪಾರ್ದು.
ಯಾವ ಊರು?
ಇರಿ ಹೇಳ್ತೀನಿ. ಓ, ಹಳೆ ಫೋಟೋ.
ಅವ್ರು ನಮ್ಮ ಅಮ್ಮಾರ ಅಕ್ಕ ಚೀಲ ತಕ್ಕೋತಮ್ಮ
ಹ್ಞೂ
ರಾಜು.
ಹ್ಞೂ
ಚೀಲ ಅವರು ನಮ್ಮ ಅಮ್ಮಾರ, ಅವ್ರ ತಾಯಿ ಎನ್ ಬಸವರಾಜನ ತಾಯಿ.
ಹ್ಮ್. ಓ,
ಅದು ಮ್ಯಾಗಂದು ಇದು ನಾಟಕ ಕಂಪ್ನಿ.
ಇನ್ನೊಂದು ಫೋಟೋ ಇತ್ತಲ್ಲ, ಇಲ್ಲ ಐತೆ ನಾಟಕ ಕಂಪ್ನಿದು.
ಬ್ಯಾನರ್ಗಳೇನ್ ಸರ್ ಅಷ್ಟು ದೊಡ್ಡ ದೊಡ್ಡದು?
ಇವ ಬ್ಯಾನರ್ ರೀ ಮೇಡಮ್ ಅವ್ರ.
ಹಾ,
3 ಬ್ಯಾನರ್ ಆತಂತರ 28
ಏನಾರವ.
ಇರಿ ಇರಿ ಇರಿ, ಇವ್ರು ಮಾತಾಡ್ತಿದ್ದಾರೆ, ಇರಿ.
ಹಾಂ, ಹೇಳ.
3 ಬ್ಯಾನರ್ ಆತಂದ್ರ 12 12 ಫೂಟಿನ ಬ್ಯಾನರು.
ಹ್ಮ್.
ಒಂದೊಂದು ಬ್ಯಾನರ್ ಒಂದು ಒಂದು ಮೂರು ಬ್ಯಾನರ್ ಕುಡ್ಸಿದ್ರೆ ಒಂದು ಫಿಗರ್ ಆಗತ್ತೆ ರೀ.
ಓಕೆ, ಹಾ, ನೀವ್ ಹೇಳಿದ್ರಲ್ಲ ಅಲ್ಲಿ.
ಅವ ಇವು
ಹಾ, ಇಲ್ಲಿ ಎಲ್ಲಿದ್ದಾರೆ ಬಸವರಾಜ್ ಅವರು?
ಇಲ್ಲ, ಇದ್ರಾಗ ಕೊಟ್ಟಾರ ನೋಡ್ರಿ ಇಲ್ಲಿ ಅದು.
ಐದ ನೋಡು, ಅಲ್ಲದ ನೋಡು, ಅವ ಬಳ್ಳಿಟ್ಟಿದ್ದ.
ಹಾ
ಇದು ರೈತನ ಮಕ್ಕಳು, ಇದು ವಿಧಿವೆ ಕೈವಾಡ, ಇದು ರೈತನ ಮಕ್ಕಳು.
ಹಾ ಹಾ, ಓಕೆ. ಹಾ,
ಈ ಅವ ಪೂಜೆ ಮಾಡಿದ್ದಿದ್ದು.
ಹೊರ ನೋಡಿ ಹೆಣ್ಣು ಕೊಡೋಣ.
ಓ ಸೂಪರ್.
ಇವ್ರು ನಮ್ಮಮ್ಮ, ನಮ್ಮ ಅಪ್ಪನ ಅಕ್ಕಾರ್ರಿ.
ಹ್ಮ್ ಹ್ಮ್
ಇಲ್ಲಿ ಅದಾರ
ನಮ್ಮ ತಾಯಿ.
ಹ್ಮ್.
ಕಲ್ಪನಾಜಿ.
ಓ, ಅವ್ರ ಫೋಟೋನ ಇಟ್ಕೊಂಡಿದ್ದೀರಾ?
ಅದು ಸತ್ಯಿಂದ ಸತ್ಯಿಂದ ಒಳ ಕರ್ಕೊಂತಾರಲ್ಲ, ಅದದು.
ನಮ್ಮ ನಾಟಕ ಮನ್ಯಾಗ ಪೂಜೆ ಮಾಡಕ್ಕೆ ಇಟ್ಟಿದ್ರಿ ಇದು.
ಹಾ.
ಕಾಯಂ ಇದ ಫೋಟೋನ ಇಟ್ಟಿದ್ವಿ ನಾವು ನಾಟಕ ಮನ್ಯಾಗ.
ಓ, ನಟ ಕಂಪ್ನಿಲಿ ಯಾವಾಗ್ಲೂ ಫೋಟೋ ಐತೆ,
ಐತಿ.
ಹಾ,
ಇವಾಗ್ಲೂ ಮನೇಲಿ ಇಟ್ಕೊಂಡಿದ್ದೀರಾ?
ಹ್ಞೂ.
ಮನ್ಯಾಗ ಐತ್ ನೋಡ್ ತಂಗಿ, ಇಲ್ಲಿ ಬಂದ್ ಕುಂತಾಳ,
ಹಾ, ಎಲ್ಲಿ ಬಂದ್ ಕುಂತಾಳ?
ಇಲ್ಲಿ ಬಂದ್ ಕುಂತಾಳ ನೋಡು.
ಹಾ, ನಿಂಗೆ ಇಷ್ಟನಾ ಕಲ್ಪನಾ?
ಅಯ್ಯ, ನಂದ್ ಹಾಕಿದ್ ಬಾಳ ವಯಸ್ಸು ಜಾಸ್ತಿ.
ಏನ್ ಬಾಳ ಅಂದ್ರೆ? ಹಾ, ಹೆಂಗಿತ್ತು ವಹಿವಾಟ?
ಆ ಎಲ್ಲಾ ಹೇಳೋದಕ್ಕ ಕಷ್ಟ ಸುಖ ನನ್ನ ಮುಂದೆ
ಅವ್ರ ನಮ್ಮ ಅಕ್ಕಾರ ಅಲ್ಲಿ ಅದಾರ ನೋಡ್ರಿ.
ಒಂದ್ ನಿಮಿಷ, ಒಂದ್ ನಿಮಿಷ ಇರಿ.
ಹೇಳ್ತಿದ್ಲ.
ಒಂದು ನಿಮಿಷ.
ಹ್ಮ್
ಕಷ್ಟ ಸುಖ ನನ್ನ ಮುಂದೆ ಹೇಳ್ತಿದ್ಲು.
ಹ್ಮ್ ಹ್ಮ್
ಒಲಿ ಮುಂದೆ ಕುಂದರ್ಸ್ಕೊಂತಿದ್ದೆ. ಒಮ್ಮೆ ಅಂಗಿ ಹಾಕ್ಕೊಂಡು, ಒಂದು ಸೀತ್ರುಣಿ ಅಂತದ್ ಹಾಕ್ಕೊಂಡು ತಿಂದು ಕಟ್ಟಿಗೈತಿ ಮಾಡ್ಕೊಂಡು ಬಂದಿದ್ಲು.
ಹ್ಮ್ ಹ್ಮ್. ತಲೆ ವಿಗ್ಗಲ್ಲ, ಒರಿಜಿನಲ್ಲು.
ತಲೆನ ಬಾಚ್ಕೊಂಡಿಲ್ಲ, ಹಂಗ ಬಂದೈತಿ.
ಓಕೆ.
ಅಂದ್ಗುತ್ಲಿನ ಏನಂದೆ, ನಮ್ಮ ಮಾವನ್ ಕೊಟ್ಟು ಬನ್ನಿ ಅಂತ ನಿನ್ ಬಿಟ್ರೆ ಇಲ್ಲ ತನ್ ಕಲ್ಲ ಹಚ್ತಿದ್ರು ನಿನಗಂದೆ.
ಅಯ್ಯೋ, ಹಿಂಗೆ ಹೇಳಿದ್ರಾ?
ಹೌದು.
ಹಾ,
ಒಂದು ಉಂಗುರ ಕೊಟ್ಟು, ಒಂದೆರಡು ಅರ್ವಿ ಕೊಟ್ಟು, ಒಂದು ಬ್ಯಾಗ್ ಕೊಟ್ಟು ಹೋಗಿದ್ಲು, ಮುತ್ತಿನ ಬ್ಯಾಗ್.
ಯಾರಿಗೆ?
ನನಗೆ ನನ್ ಗುರ್ತಿರ್ಲಿ ಅಂತೇಳಿ.
ಲಾಟ್ರಿ ಇಲ್ಲ ನಿಮಗೆ? ಹಾ,
ಅಂದ್ ಗೊತ್ತಲೇ ನಾವಾಗ ಆ ಉಂಗುರ ಕಳ್ಕೊಂಡ್ಬಿಟ್ವಿ. ನಾನು ರೊಟ್ಟಿ ಮಾಡೋ ಮುಂದೆ ಒಲಿ ಮೇಲೆ ಇಟ್ಟು ಉದ್ದನ್ನು ಹಳ್ಳಿಂದಿತ್ತು ಕಳ್ಕೊಂಡೆ.
ಅಂದಾಜ್ ಎಷ್ಟು ಗ್ರಾಮ್ಸ್ ಇತ್ತು? ಹ್ಮ್
ಬ್ಯಾಗ್ ಇಟ್ಕೊಂಡೇನಿ, ಬಗಲಿ ಹಾಕೊಂತಾರಲ್ಲ ಮುತ್ತಿನ ಬ್ಯಾಗ್.
ಹ್ಮ್ ಹ್ಮ್. ಎಲ್ಲ ಇವಾಗಿದ್ಯಾ?
ಹ್ಞೂ, ಇಟ್ಕೊಂಡೇನಿ.
ಎಲ್ಲಿ ತೋರಿಸಿ.
ಅಯ್ಯೋ, ಇದ್ರಾಗ ಐತಿ ನೋಡಿ, ತೋರ್ಸುವ ಕಪಾಟ್.
ಓ, ಬೀರೊಳಗಡೆ ಕಬಾಡ್ ಒಳಗಡೆ ಇಟ್ಟಿದ್ದೀರಾ?
ಹಾಂ, ಇಟ್ಟು ಬಿಟ್ಟೇವಿ ಮುತ್ತಿಂದು.
ಹಾ, ಮುತ್ತಿಂದು.
ಹಾಂ, ಇಲ್ಲಿಗೆ ಹಾಕ್ಕೊಳ್ಳೋದು ಒಂದು.
ಹ್ಮ್, ನಿಮ್ಗೆ ಗಿಫ್ಟ್ ಮಾಡಿದ್ದು ಕಲ್ಪನಾ?
ಹಾಂ, ಕೊಟ್ಟಿದ್ಲ.
ಹ್ಮ್
ಇಲ್ಲ ತಂದು ಮ್ಯಾಳ್ಗಿ ಮೇಲೆ ಕುಂದಿರ್ತಿದ್ವಿ ಮಾತಾಡಕ್ಕೆ.
ಹ್ಮ್ ಹ್ಮ್ ಹ್ಮ್. ಸೀಕ್ರೆಟು, ಸೀಕ್ರೆಟ್ ಮಾತು.
ಇಲ್ಲಿ ಇದ್ರ ಮೇಲೆ ಮ್ಯಾಳ್ಗಿ ಮೇಲೆ. ಹಾಂ, ಕರ್ಕೊಂಡು ಹೋಗ್ತಿದ್ನಿ ಸಾವಿತ್ರಿ, ನೀನು ಕರ್ಕೊಂಡು ಹೋಗ್ತೀನಿ ಸಾವಿತ್ರಿ ತಮ್ಮೂರಿಗೆ,
ಏನೇನ್ ಸೀಕ್ರೆಟ್ ಹೇಳೋರು? ಎಲ್ಲಿಗೆ? ಹ್ಮ್ ಹ್ಮ್ ಹ್ಮ್
ಬೆಂಗ್ಳೂರಿಗೆ ಕರ್ಕೊಂಡು ಹೋಗ್ತೀನಿ.
ಹ್ಮ್
ನನಗೆ ಒಳಗೆ ಹೋದ್ರೆ ಹಸ್ರುವ ನೋಡು, ಅಯ್ಯ ಅರ್ಬಿನ ಹಸ್ರುವ ಹಾಕ್ಕೊಂತೀನಿ, ಮಜ್ಜರ್ದಾನಿನ ಹಸ್ರ, ಮನಿಗೆ ಬಣ್ಣನ ಹಸ್ರ ಹಚ್ಚೀನಿ, ಆಮ್ಯಾಗ ಪಲ್ಲಂಗನ ಹಸ್ರ ನಂದು.
ಹ್ಮ್ ಹ್ಮ್ ಹ್ಮ್. ಯಾಕೆಂದ್ರೆ ಹಸ್ರು ಅವ್ರದ್ದು ಫೇವ್ರೇಟಾ? ಹ್ಮ್ ಹ್ಮ್ ಹ್ಮ್.
ಆಕಿ ಮನ್ಯಾಗ ನನ್ನ ಮುಂದೆ ಹೇಳೋದು ಒಟ್ಟು.
ಹಾ ಹಾ.
ಹಾಂ, ಭಾಷೆ ಚಂದ ಮಾತಾಡೇನು, ನಂಗೆ ಕನ್ನಡ ಚಂದ ಮಾತಾಡು ಅಂತಿದ್ದೆ.
ಹ್ಮ್. ಹಾ ಹಾ ಹಾ. ಕನ್ನಡ ಬರ್ತಾ ಇರ್ಲಿಲ್ವಾ?
ಮರ್ತಿತ್ತು.
ಅಲ್ಲಮ್ಮ,
ನೀ ಈಗ ನಿನ್ನ ಭಾಷೆಗೆ ನನ್ನ ಭಾಷೆಗೆ ಬದ್ಲಾಕವಿಲ್ಲ.
ಅಂದ್ರೆ ಈ ಭಾಷೆ. ಹಾ, ಹಾಗೆ ಉತ್ತರ ಕರ್ನಾಟಕ ಶೈಲಿ.
ಹಾ, ನಾವು ಧಾರವಾಡ ಡಿಸ್ಟಿಕ್ನವ್ರು, ನಾವು ಒಟ್ಟು ವಾರ್ತಾಕೇವಿ.
ಹ್ಮ್. ಮನ್ಸ್ ಮೃದು ಅಲ್ಲ.
ಹಾಂ, ಹಿಂಗೆ ನಾವು ಏನಾರ ಇದ್ದಿದ್ದು ಹಿಂಗೆ ಮಾಡ್ಬೇಕು ನೋಡು, ಹಿಂಗೆ ಮಾಡ್ಬೇಕು ನೋಡು, ಪಡ್ಡು ಮಾಡಕ್ಕೆ ಬೋಂಡ ನೀ ಹೆಂಗೆ ಮಾಡೋದು
ಹಾ. ಹ್ಮ್.
ಇವತ್ತು
ಒಟ್ಟು ಹೇಳ್ಕೊಡ್ತಿದ್ದೆ ಆಕಿಗೆ, ಹಿಂಗೆ ಮಾಡ್ಬೇಕು, ನೀವೆಲ್ಲಿ ಮಾಡ್ಬೇಕು ಹೋಗ ಆ ಹೋಟೆಲನ್ನು ತಿನ್ನೋರು ಅಂತ ನಾನು.
ಹ್ಮ್ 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 ರೇಗಿಸ್ತಾ ಇದ್ರಿ. ಹಾ, ಹಂಗಾರೆ ಬಾಳ ದೋಸ್ತ, ಅಗ್ಧ ದೋಸ್ತು.
ಭಾರಿ
ಅನ್ನಂಗ ಭಾಳ ಸರಿ ಬಂದ್ಲವೇ.
ಹ್ಮ್ ಹ್ಮ್. ಬಂದಾಗೆಲ್ಲ ದೋಸ್ತೆ.
ನಾನೇ ಅಲ್ಲಿ ಒಲಿ ಮುಂದೆ ಮಾಡಾಕಿ ನೀಡಾಕಿ ನಾನು ಜಯಂತಿಗೆ ಉಣ್ಣಾಕ ನೀಡೇನಿ, ಉಮಾಶ್ರೀಗೆ ನೀಡೇನಿ, ಕಲ್ಪನಾಗ, ಲೀಲಾವತಿಗೆ, ಶ್ರುತಿಯರವರೆಗೆ, ರಾಧಾ ರುಕ್ಮಿಣಿಗೆ, ಅಜೀ ಕೃಷ್ಣಗ, ಎಲ್ಲರಿಗೂ ಒಟ್ಟು ಉಣ್ಣಾಕ ನೀಡಾಕಿ ನಾನು.
ಹ್ಮ್. ಅಡಿಗೆ ಎಲ್ಲ ನಿಮ್ದೆ. ಹ್ಮ್ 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 ಹ್ಮ್. ಓಕೆ, ನಿಮ್ ಜೊತೆ ಹಂಗಾರೆ ಎಲ್ಲಾ ಕ್ಲೋಸ್ ಇದ್ರು.
ನಾನು ನಟರು ಬಂದಾರಂತ ಹೊರಗೆ ಹೋಗಿ ನೋಡೋಕಲ್ಲ, ನನ್ನ ಕೈಯಾಗ ಇಲ್ಲಿ ಬರ್ತಿದ್ರಲ್ಲ
ಹ್ಮ್. ಅವ್ರೇ ನಿಮ್ಮ ನೋಡ್ಕೊಂಡ್ ಅಷ್ಟೇ. ಹಾ, ಎಲ್ಲಾರು ನಟರು ಬಂದಾರಂತ ನೋಡಕ್ ಹೋದ್ರೆ
ಹೋದ್ರ ನಾವು ಇಲ್ಲೇ ನನ್ನ ಕೈಯಾಗ ಬರೋರಲ್ಲ ಉಣ್ಣಾಕ ನೀಡೋದ.
ಹಾ, ಎಲ್ಲೋದ್ರುನು ಊರ್ ಸುತ್ಕೊಂಡ್ರೆ ನಿಮ್ಮ ಹತ್ರನೇ ಬರ್ಬೇಕು.
ಹಾಂ, ಮಂಜುಳಾನು ಇಲ್ಲೇ ಉಂಡಾನ ಉಂಡೋಗ್ಯಾಳ, ಜಯಂತಿ ಉಂಡೋಗ್ಯಾಳ.
ಹ್ಮ್
ಫಸ್ಟ್ ಬಂದವ್ ನರ್ಸು.
ಹ್ಮ್. ನರಸಿಂಹರಾಜು. ಓ, ನೀವು ನರ್ಸ್ ಅಂತ ಕರೆಯೋದಾ?
ಮತ್ತೆ
ಓ, ನಾವೆಲ್ಲ ನರಸಿಂಹರಾಜ್ ಅಂತೀವಿ, ಇವ್ರು ನರ್ಸ್ ಅಂತ ಕರೀತಾ ಇದ್ದಾರೆ. ಹ್ಮ್.
ಮೊದ್ಲು ಬಂದವ್ ನರ್ಸುನ.
ಹ್ಮ್.
ಅಷ್ಟ ಒಂದು ಕ್ಲೋಸ್ ಇದ್ದಮ್ಮ.
ನರ್ಸು ನರ್ಸು ರಜನ ಇಲ್ಲ ಏನಲ್ಲ.
ಹಾ, ನರ್ಸ್ ಅಂತ ಕರೀತಾ ಇದ್ದೆ.
ಲೀಲಾವತಿ, ಜಯಂತಿ,
ಹ್ಮ್
ಮಂಜುಳಾ,
ಮಂಜುಳಾ, ಕಲ್ಪನಾ,
ಹ್ಮ್
ಅನುರಾಧ,
ಉಮಾಶ್ರೀ.
ಹ್ಮ್
ಉಮಾಶ್ರೀ ಕುಟಗನು ಭಾಳ ಮಾತಾಡಿ.
ಹ್ಮ್.
ಹಾಂ, ಹಂಚ್ಕೊಂತಾರ ಆಕಿನೂ.
ಅವ್ರು ಕಷ್ಟ ಸುಖ ಹಂಚ್ಕೊಂಡಿದ್ದಾರೆ.
ನಮ್ಮ ಎಮ್ಮಿನೂ ಸಹ್ಯ, ಎತ್ತನು ಸಹ್ಯ ಆಕಿ.
ಓಹೋ.
ನಾವು ಕಗ್ರಿದ್ದಿಲ್ಲ, ಕಗ್ರ ಕುಡ್ರು ಸಹ್ಯ, ನಿಮ್ಮಂತರ್ ಕೂಡ ಸಹ್ಯ ಆಕಿ.
ಹ್ಮ್. ಎಲ್ಲಾರ್ ಜೊತೆನೂ ಹೊಂದ್ಕೊಳ್ತಾರೆ.
ಹೊಂದ್ಕೊಂತಾಳು ಉಮಾಶ್ರೀ.
ಹ್ಮ್
ಇವ್ರ ಅಪ್ಪಗೆ ಆರಾಮಿಲ್ದಾಗ ಒಂದು ತಾಸು ಗಟ್ಲೆ ಕುಂತು ಮಾತಾಡಿದ್ವಿ.
ಹ್ಮ್ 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 ಹ್ಮ್.
ಇದ್ರಾಗ ಬೆಂಗಳೂರಾಗ ದವಾಖಾನ್ಯಾಗ ಮಗನ ಕರ್ಕೊಂಡು ಬಂದಿದ್ಲು.
ಹ್ಮ್ ಹ್ಮ್
ಶ್ರುತಿ ಒಂದಿನ ಇಲ್ಲೇ ಇಟ್ಕೊಂಡಿದ್ವಿ ಸಣ್ಣದಿದ್ದಾಗ,
ಹ್ಮ್. ಚಿಕ್ಕ ಹುಡ್ಗಿ ಇನ್ನು ಶ್ರುತಿ.
ಸಣ್ಣದ.
ಹಾ, ಅಷ್ಟುದ್ದ ಇದ್ರಾ?
ಹಾಂ, ಏ ಇಲ್ಲಿ ಬಿಡ್ಬಿ ಅಗ್ರಿ ಸಣ್ಣದು, ಒಂದು 1.5 ವರ್ಷದ ಇದ್ದಿತ್ತು.
ಹ್ಮ್, 1.5 ವರ್ಷ. ಹ್ಮ್
ಅವಾಗ ಇಲ್ಲೇ ಇಟ್ಕೊಂಡು ಶೂಟಿಂಗ್ ಕಳಿಸಿದ್ವಿ.
ಹ್ಮ್ ಹ್ಮ್ ಹ್ಮ್. ಅವ್ರ ಅಪ್ಪ ಅಮ್ಮ ಇಲ್ಲೇ ಇದ್ರಲ್ಲ.
ಮತ್ತು ಲೀಲಾವತಿ ಮಗನ ಒಂದು ದಿನ 2-3 ದಿನ ಇಟ್ಕೊಂಡು.
ವಿನೋದ್.
ಹಾಂ, ಅದು ಸಣ್ಣದ
ಹ್ಮ್. ಹಂಗ ನೀವೆಲ್ಲಾರ್ನು ಎತ್ತಿ ಆಡ್ಸಿ ಬೆಳ್ಸಿದೀರಾ, ಯಾಕೆಂದ್ರೆ ಇವರೆಲ್ಲ ಶೂಟಿಂಗ್ ಎಲ್ಲ ಮಾಡ್ತಾ ಇದ್ರಲ್ಲ.
ಮಾಡಿಸಿ. ಶೂಟಿಂಗಿಗೆ ಬರ್ತಿದ್ರಲ್ವೇ. ಮತ್ತೊಂದು ಕಡೆ ಆಕಿ ಲೀಲಾವತಿ ಇದಕ್ಕೆ ಬರ್ತಿದ್ಲು ನಾಟಕ ಕಂಪ್ನಿಗೆ.
ಹ್ಮ್. ಅಂದ್ರೆ ನಿಮ್ಗೆ ಅವಾಗ ರಿಸ್ಕ್ ಆಗ್ತಾ ಇರ್ಲಿಲ್ವಾ ಮನೆಗೆ ಅಷ್ಟು ಜನ ಬಂದಾಗ?
ಏನು ಅನಿಸ್ತಿದ್ದಿಲ್ಲ.
ಹಂಗ ನಾವು ಮಾಡೋದು ತಿನ್ಸೋದು ಕಳ್ಸೋದು ಮಾಡ್ರಿ.
ಅದೇ ಖುಷಿ.
ಇದಲ್ಲಮ್ಮ, ಇದು ಏನಿತ್ತಂದ್ರೆ ಮನೆ ಇವು ಗೋಡೆ ಇದ್ದಿದ್ದಿಲ್ಲ ಮೊದ್ಲೇಕ,
ಇದ್ದಿದ್ದಿಲ್ಲ ಇದು
ಹ್ಮ್
ಏಕ ಇತ್ತು. ಹಿಂಗೆ
ಏಕಪಡಿಸಲಿ
ಹ್ಮ್ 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 ಹ್ಮ್
ಮೂರು ಕೋಲಿ ಅಡುಗೆ ಮನೆ, ಈಗ ಏಕ ಪಡಿಸಿಲ್ಲ, ಆಚೆ ಕಡೆ ಛಾವಣಿ ಇತ್ತು, ಅದೇನು ಬಿದ್ದತ್ತಲ್ಲ ಛಾವಣಿ.
ಹಿಂಗೆ ನಾವು
ಹ್ಮ್.
ಇಲ್ಲೇ ಬಂದು ಏಕ ಕೊಂಡಿರ್ತಿದ್ರು ಹೊಟ್ಟೆ.
ಓಕೆ, ಎಲ್ಲ ಒಟ್ಟಿಗೆ ಕೂತ್ಕೊಂಡು.
ನಮ್ಮ ಮನ್ಯಾಗ ಒಂದು ಚೇರ್ ಇದ್ದಿದ್ದಿಲ್ವೇ ಅವಾಗ, ಈಗ ಅದಾವು.
ಹ್ಮ್. ಇವಾಗಿದೆ, ಅವಾಗಿಲ್ಲ.
ಅಷ್ಟು ನಟ್ರು ಬರ್ತಾರಂದ್ರೆ ಒಂದು ಕಡ್ಡಿ ಚಾಪಿ ಹಚ್ಚಿ ಬಿಡ್ತಿದ್ವಿ, ಕುಂದ್ರಿ ಅಂತೇಳಿ.
ಹಾ, ಕೂತ್ಕೊಳ್ಳೋರು.
ಮತ್ತೇನೈತಿ ಆಮೇಲೆ ಕುಂದ್ರಬೇಕಲ್ಲ, ನಿಲ್ಲದೈತೆ ಹೋಗೋಂಟ.
ಹ್ಮ್. ಹಾ, ಕೂರ್ಲೇಬೇಕು.
ನಮ್ಮನೆಗೆ ಹಿಂಗೆ ಪಲಂಗ್ ಇದ್ದಿದ್ದಿಲ್ಲ ಅವಾಗ.
ಹ್ಮ್, ಅದೇ ಚಂದ ಕೆಳಗಡೆ ಕೂತ್ಕೊಳ್ಳೋದೆ.
ಒಂದು ಕಡ್ಡಿ ಚಾಪಿ ಹಾಸಿ ಬಿಡೋದು ನೋಡು ಅವ್ರಿಗೆ.
ಹ್ಮ್
ಕಡ್ಡಿ ಚಾಪಿ ಮೇಲೆ ಕುಂದ್ರದು, ತಿನ್ನೋದು, ಜಗ ಬಿಡೋದು.
ಹ್ಮ್ ಹ್ಮ್ ಹ್ಮ್.
ನಾವು ಇಷ್ಟರ ತಂಗಿ.
ಓಕೆ.
ನಾವು ಇಲ್ಲಿ ದಿಮಾಕ್ ಮಾಡಂಗಿಲ್ಲ.
ಹ್ಮ್
ನಮ್ಮ ಮಾವ ಹಂತಕ್ಕೆ ಸೇರ್ತಿದ್ವಿ ಇಲ್ಲ ಕಗ್ಗವ.
ಹ್ಮ್
ತನ್ನಷ್ಟಕ್ಕೆ ಮಾಡ್ದ, ತನ್ನಷ್ಟಕ್ಕೆ ಹೋದ.
ಹ್ಮ್ ಹ್ಮ್ ಹ್ಮ್
ಯಾರನ್ನು ನಾವು ಹೋದ್ರು ನಾವು ನಾಟಕ ನೋಡಕ್ಕೆ ಹೋಗಿದ್ದಿಲ್ಲ.
ಓ.
ನಮಗೂ ಬೇಸರ ಆಕಿತ್ತು. ಸಿನಿಮಾ ಅಂದ್ರೆ ಬಡ್ಕೊಂತಾರೆ ನೋಡಿ ಇವ್ರು ಅನ್ನೋ ನಮ್ಮ ಮಾವ.
ಹ್ಮ್ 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 ಹ್ಮ್
ಸಿನಿಮಾಕ್ಕೆ ಹೋಗಿ ನಾಟಕ ನೋಡ್ತಿದ್ದಿಲ್ಲ.
ನೀವು ನೋಡಿ ಮತ್ತೆ
ಅವ್ರು ನಿನ್ನೂ ಏನಾರ ಮಾಡಿದ್ರೆ ಬೇಯ್ತಿದ್ದೆ ನಾನು.
ಯಾಕೆ?
ಈಗ ನೀವು ನಗೋ ಹೊತ್ನಾಗ ಸಣ್ಣ ಮಾರಿ ಮಾಡ್ತೀರಿ, ಸಣ್ಣ ಮಾರಿ ಮಾಡೋ ಹೊತ್ನಾಗ ನಗ್ತೀರಿ ಅಲ್ಲ ಅಂತೇಳಿ.
ನಿಮ್ಗೇನ್ ಪಾಠ ಕೊಡ್ಬಾರ್ದು?
ನಾ ಇಲ್ಲವಾ, ನಾವು ಒಳಗೆ ಹೋಗಿ ರಂಗಪೇಟೆಗೆ ಹೋಗ್ತಿದ್ವಿ.
ಹಾ,
ಅಂಥದ್ದು ನಾವು ದಿಮಾಕ್ದವ್ರಲ್ಲ.
ನಿಮ್ಗೆ ಆಸೆ ಆಗ್ನಿಲ್ವಾ ನಾಟಕ ಮಾಡ್ಬೇಕಂತ?
ಇಲ್ವಾ, ನಾವು ಸಿನಿಮಾ ನೋಡೋರು.
ಅಲ್ಲ, ಇಷ್ಟ್ ಚಂದ ಇದ್ದೀರಲ್ಲ ನೀವು ಈ ವಯಸ್ಸಲ್ಲೂ.
ಅವಾಗ ಯವ್ವ ನಾವು ಒಳಗೆ ರಂಗಪೇಟೆಗೆ ಹೋಗ್ತಿದ್ದಿಲ್ಲ ಜಾಸ್ತಿ.
ಹಾ, ನೋಡಿ ಕೆನ್ನೆ ನೋಡಿ ಏನ್ ಸಖತ್ತಾಗಿದೆ.
ಅಯ್ಯ, ನಮ್ಮ ಕಲ್ವಾತಾರ ನಾವು,
ಹಾ
ನಾವು ಕಲ್ವಾತಾರ.
ಹಾ, ಹಾಗಾಗಿ ಹ್ಮ್ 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 ಬ್ಯಾಗ್ ತೋರ್ಸಿ ಕಲ್ಪನಾ ಕೊಟ್ಟಿದ್ದು.
ನಮ್ಮ ಅಕ್ಕನ ತೆಳಗ ಇವ್ರವ್ವ. ಏ ತಂಗಿ,
ತೆಗೀರಿ ತಂಗಿ, ಬನ್ನಿ ತಂಗಿ.
ಏ ಸುನೀತಾ, ಅಲ್ಲಿ ಗಂಟ್ನಾಗನ ಅದ್ರಾಗ ಇಟ್ಟ ನೋಡು.
ಅದೆಲ್ಲ ಸರಿ, ನೀ ಕಲ್ಪನಾ. ಹ್ಮ್ ಹ್ಮ್ ಹ್ಮ್
ದುಂಡುಗೌಡ್ರು ಏನು
ಅಂದ್ರ ನಮ್ಮ ಅವ್ವನ ತಾಯಿ ಐತಿ, ಹೆಣ್ಣಮ್ಮ.
ಹ್ಮ್ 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 ಅರ್ಥ ಆಯ್ತು, ಅರ್ಥ ಆಯ್ತು.
ಹಾ, ತೆಗೆದು ಈಟ ಸರಿ ತಮ್ಮ ಒಂದು ಈಟ.
ನಿಮ್ ಮೊಮ್ಮಕ್ಳಿಗೂ ಕೊಟ್ಟಿಲ್ಲ ಬ್ಯಾಗ?
ಹಾ, ಕೊಟ್ಟಿಲ್ಲ ಇರಂಗಿಲ್ಲ.
ಯಾಕೆ?
ಸತ್ತಿಂದ ಯಾರು ಯಾಕೆ ತಗೊಳ್ರಕ್ಕ, ಪಾಪ ಕೊಟ್ಟೈತಿ.
ಆಚೊಂಟಿ. ಹ್ಮ್
ಅಲ್ಲಿ ಇಲ್ಲಿ ಒಕ್ಕೊಡ್ತಿದ್ವಿ. ಮನ್ ಮೊನ್ನೆ ತೆಗೆದಿಟ್ಟೇನಿ.
ಹ್ಮ್
ಅದು ಇಷ್ಟಾಗಲ ಇಲಿ ಕಡ್ದಿತ್ತು.
ಹ್ಮ್
ಅಯ್ಯೋ ಅಯ್ಯೋ, ಇಲಿ ಕಡಿಸಿರಲ್ಲ ಅಂತ ತೆಗೆದಿಟ್ಟೇನಿ.
ಹ್ಮ್ ಜೋಪಾನ ಮಾಡಿಟ್ಟಿದ್ದಾರೆ ನೋಡಿ.
ಅಯ್ಯ
ನೀವೆಲ್ಲ ಹಾಕೊಂಡ್ ಹೋಗ್ತಾ ಇದ್ರ ಅವಾಗ ಕಲ್ಪನಾ ಕೊಟ್ಟಿದ್ ಬ್ಯಾಗು?
ಇಲ್ಲವ, ನಾವು ಅಂಥವೆಲ್ಲ ಮಾಡಿಲ್ಲ ತಂಗಿ.
ಹ್ಮ್ ಹ್ಮ್ ಹ್ಮ್
ನಾವು ಬ್ಯಾಗ್ ಹಾಕಿದ್ವಿ. ಇಲ್ಲಿ ಐತೆ ನೋಡ್ದೆ.
ಹಾ ಹಾ, ನೋಡಿ ಕಲ್ಪನಾ ಕೊಟ್ಟಿದ್ದು ಮುತ್ತಿಂದು ಪರ್ಸು.
ಹಾಂ, ಇದ್ರ ಒಳಗೆ ಅರ್ಬಿನೂ ಇತ್ತು, ಜೀಪುನೂ ಇತ್ತು.
ಹ್ಮ್
ಇದನ್ನ ನಾನು ಅದು ಅರಿಬ್ ಈಗ್ಲಾಗಿತ್ತು, ತೆಗೆದ್ಸೇನಿ.
ಹ್ಮ್ ಓಕೆ, ಸೂಪರ್.
ಅದೇ ಇದ ನೋಡಿ ತಂಗಿ. ಅದೇ
ಎಲ್ಲಿ ಕಡ್ದಾಕಿತ್ತು ಅಂದ್ರಲ್ಲ? ಇಲ್ಲಿ ಇಲ್ಲಿ.
ಇಲ್ಲೇ. ಹಾಂ, ಇಲ್ಲಿ ಕಡ್ದೈತೆ ನೋಡಿ ಒಂದು ಈಟು.
ಹ್ಮ್
ಅದ್ರೊಳಗೆ ದಪ್ಪನ ಅರ್ಬಿ ಹಚ್ಚಿ ಜೀಪ್ ಇತ್ತು.
ಹ್ಮ್ ಹ್ಮ್ ಓಕೆ.
ಅದೊಂದು ಕೊಟ್ಟು ಇರಂಗಿರ್ಲಿವ ಅಂತ ಇದೊಂದು ಹೆಸರು ಇಟ್ಕೊಂಡನಿ.
ಹ್ಮ್ ಹ್ಮ್ ಇಟ್ಕೊಳ್ಳಿ ಇಟ್ಕೊಳ್ಳಿ, ಚೆನ್ನಾಗಿದೆ.
ಹಾಂ
ಕಲ್ಪನಾ ಅವ್ರು ಯಾವಾಗ್ಲೂ ಹಿಂಗ್ ಇಟ್ಕೊಳ್ತಾ ಇದ್ದಿದ್ದಲ್ವಾ?
ಹಾಂ, ಇಲ್ಲಿ ಇಟ್ಕೊಳ್ಳೋದು ಭಾಳ ಆಕಿ.
ಹ್ಮ್, ಹೀಗೆ.
ಈ ಎಡಗೈ ಅಂತಲ್ಲಿ ಇಟ್ಕೊಳ್ಳೋದು ಭಾಳ.
ಹಾ ಹಾ, ಹೇಗೆ ಇಟ್ಕೊಳ್ಳೋರು, ಹಿಂಗೆಲ್ಲ ಜಾಸ್ತಿ ಮಾಡ್ಕೊಳ್ಳೋದು.
ಹ್ಞೂ ಹ್ಞೂ ಮಾಡ್ಕೊಳ್ಳೋದು.
ಹ್ಮ್
ಮತ್ತೆ ಇಲ್ಲ ದಿಮಾಕದ್ದಲ್ಲ ಬಿಡ್ಬೆ.
ಹಾ, ಅವ್ರು ನ್ಯಾಚುರಲ್ ಆಗಿ ಹಾಗೇನೆ.
ಹ್ಞೂ, ದಿಮಾಕದ್ದಲ್ಲ.
ಹಾ, ಯಾವಾಗ್ಲೂ ಹಾಗೇನೆ ಸ್ಟೈಲ್ ಮಾಡ್ತಾ ಇದ್ದಿದ್ದು.
ಚಿಕ್ಕಲಿಗೆ ಹಚ್ಚಿ ಅಂತಿದ್ದೆ ನಾ ಕರ ಚಿಕ್ಕಲಿಗೆ ಅರ್ಧ ಬಂದಂಗೆ ಆತ್ ನೋಡಂತಿದ್ನಿ.
<laughs>
ಒಂದೆರಡು ಕೂದಲ ಹರಡ್ಕೊಂಡು ಬರ್ತಿದ್ಲು.
ಹಾ, ಓಕೆ, ಹಂಗಾಗಿ ನೀವೆಲ್ಲ.
ಒಂದು ಪ್ಯಾಂಟ್ ಹಾಕ್ಕೊಂಡು, ಮ್ಯಾಗ ಒಂದು ಗಂಡು ಮಕ್ಳು ಒಂದು ಟೀ ಶರ್ಟ್ ಹಾಕ್ಕೊಂಡು.
ಹಾ, ಹ್ಮ್ ಸ್ಟೈಲ್ ಎಲ್ಲ ಹೀರೋಯಿನ್ ಎಲ್ಲ ಅವಾಗ ಬರ್ತಾ ಇದ್ರು.
ಅಯ್ಯೋ ಅಯ್ಯೋ, ಹೀರೋಯಿನ್ ಮಾಡೋ ಮುಂದೆ ಹಿಂಗೆ ಸಾದಾ ಬರೋ ಮುಂದೆ, ಸಾದಾ ಬರೋ ಮುಂದೆ ಹಿಂಗೆ.
ಹ್ಮ್, ಇಲ್ಲಿ ಈ ಕಡೆ ಬರ್ಬೇಕು. ಹಾ ಹಾ, Okay, super.
ಹ್ಞೂ ಹ್ಞೂ ಕೊಟ್ಟ ಇಟ್ಕೊಂಡೆ ನೀವು ಆಯ್ದೊಂದು ಇರ್ಲಂತೆ ಮುತ್ತಿಂದು.
ನೋಡಿ, ಇದು ಕಲ್ಪನಾ ಅವ್ರು ಇವ್ರಿಗೆ ಗಿಫ್ಟ್ ಕೊಟ್ಟಂತ ಪರ್ಸ್ ಹಾಗೆ ಇಟ್ಕೊಂಡಿದ್ದಾರೆ. ತೊಳಿ. ಹ್ಮ್. ಕಲ್ಪನಾ, ನಿಮ್ದು ಸ್ನೇಹದ ಬಾಂಧವ್ಯ ಇದು.
ಹ್ಞೂ ಮೊನ್ನೆ ಎಲ್ಲಿಗೆ ಹೋಗಿದ್ವಲ್ಲ ತಮ್ಮ, ಇದು ಟಿವ್ಯಾಗ ತೋರಿಸಿದ್ರಲ್ಲ, ಅಯ್ಯೋ ಇಲ್ಲಿನೂ ಮುಳ್ಳು ಆಗ ಕುಂತೈತೆ ಲೇವ ಅಂದೆ.
ಹ್ಮ್. ಹ್ಮ್.
ಆ ಇವ ಸತ್ತಾಗ, ನೀವು ರಾಜ್ಕುಮಾರ್ ಮಗ ಸತ್ನಲ್ಲ, ಪುನೀತ್ ಸತ್ನಲ್ಲ,
ಪುನೀತ್
ಹ್ಮ್.
ಆವಾಗ 2-3 ಮಂದಿ ಅದನ್ನ ಕಸ ತೆಗೆದು ತೆಗೆದು ನೋಡಾಕತ್ತಿದ್ರು. ಅಲ್ಲಿ ಹಸಿರು ಅರ್ಬಿನ ಹಿಂಗೆ ಸುತ್ತಾರ ಆಕಿ ಗೋರಿಗೆ.
ಓ, ಹಾ ಹಾ ಹಾ.
ಅವಾಗ ನೋಡಿದೆ, ಏ ಕಲ್ಪನನ್ ಗೋರಿ ತೋರ್ಸಕತ್ತಾರ ನೋಡು, ಇಲ್ಲಿ ಹಸಿರು ಅರ್ಬಿ ಐತಿ ನೋಡು ಅಂದೆ.
ಹ್ಮ್ ಹ್ಮ್ ಹ್ಮ್.
ಹ್ಞೂ ಆ ಹಸಿರು ಅಂದ್ರೆ ಕಣ ಇಷ್ಟ ಅಂತ ಆಕಿಗೆ.
ಅವ್ರಿಗೆ ಹಸ್ರು ಅಂದ್ರೆ ಇಷ್ಟ ಅಲ್ಲ, ಹಂಗಾಗಿ. ಹಾ ಹಾ.
ಅಲ್ಲಿ ಹಸಿರು ಅರ್ಬಿನ ಸುತ್ತಿದ್ರು.
ಓ, ಹಂಗಾಗಿ ನೀವ್ ಹಂಗ ಅನ್ಕೊಂಡ್ರಿ.
ಮತ್ತೆ ನಾನು ನನ್ನ ಮುಂದೆ ಅಂದಿದ್ಲು, ಹಿಂಗೆ ನೋಡು ಅಂದೆ.
ಹ್ಮ್. ಹ್ಮ್.
ಹ್ಞೂ
ಸರಿ.
ಬರ್ರಿ, ಒಳಗೆ ನೋಡಿ ಬರ್ರಿ ಮನೆ.
ಆಕೆ ಸಾಯ್ತಾಳ ಅನ್ನೋದು ಗೊತ್ತಿತ್ತು ನನಗೆ.
ಹ್ಮ್. ಹ್ಮ್. ಗೊತ್ತಿತ್ತಾ
ಮತ್ತು ಯಾರು ಅವಮಾನ ಮಾಡಿದ್ರೆ ನಾನು ಉಳಿಯಂಗಿಲ್ಲ ಸಾವಿತ್ರಿ, ಇದೊಂದು ಉಂಗುರ ಇಟ್ಕೊಂಡೇನಿ, ಅದನ್ನು ಉಂಗುರದನ್ನು ಹಳ್ಳು ನುಂಗಿ ಬಿಡ್ತೀನಿ ಅಂದಿದ್ಲು.
ನಿಮಗೆ?
ಅಂದು ಒಂದು 15 ದಿನ ಆಗಿಲ್ಲ ಹೋದ್ಲು.
ಹ್ಮ್ ಹ್ಮ್.
ಏನು ಮಾಡ್ತಿ,
ನೀ ಈ ವಿಷಯನ ಯಾರಿಗೂ ಹೇಳ್ನಿಲ್ಲ ಕಲ್ಪನೆ ಹಿಂಗೆ ಹೇಳಿದ್ದಾರೆ ಅಂತ?
ಏನಂತ ಹೇಳಿ ಅದು ಯಾಕೆ ಹೇಳಕ್ ಹೋಗಿಲ್ಲ ಏ ಹಿಂಗೆ ಬರ್ತೈತೆ ಅನ್ನೋದು ಗೊತ್ತಾ?
ಓ, ಗೊತ್ತಿಲ್ಲ.
ಮತ್ತೆ
ಹ್ಮ್. ಸುಮ್ನೆನೋ ಹೇಳಿರ್ತಾರೆ ಅನ್ಕೊಂಡಿರ್ತಾರೆ.
ಹೇಳಿರ್ತಾರ.
ಹ್ಮ್.
ಮತ್ತು ಇವರಪ್ಪ ನಾನು ಹಿಂಗೆ ಹೊಡೆದು ಬಂದೆ ಅಂದ್ಗೊತ್ಲೆ ನನ್ನ ಎದೆ ದಸಕ್ಕಂತ, ಯಾಕೆ ಹೊಡ್ಯಾಕೆ ಹೋಗಿದ್ದೆಪ್ಪ ಹಿಂಗೆ ಅಂದಿದ್ಲಾಕಿ ಅಂದೆ.
ಹ್ಮ್ ಹ್ಮ್.
ಅವಾಗ ಅವಳು
ಹ್ಮ್.
ಬರ್ರಿ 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 ಬರ್ರಿ
ಆಕಿನ ಸಾಯಕಿನ ಅಂದ್ಬಿಟ್ಟ.
ಹ್ಮ್. ಹ್ಮ್.
ಹಿಂಗೆ ಒಂದೊಂದು ಬರ್ತಾವೆ ಟೈಮ್ ಅವು. ಆಕಿದ ಭೋಗದಾಗ ಹಂಗೈತಿ ಆತು. ಮಿನುಗುತಾರೆ ಕಲ್ಪನಾ ಅನ್ಸ್ಕೊಂಡೈಕಿ ಆಕಿ.
ಹೌದು.
ನಮಗೇನು ಗೊತ್ತಿಲ್ಲ ರೀ, ಎಲ್ಲ ಗೊತ್ತೈತಿ, ನಾವು ಕಗ್ರಂಗದೇವಿ
ನಿಮ್ಗ್ ಗೊತ್ತಿಲ್ದಿರೋದು ಏನಿದೆ, ನೀವು ತುಂಬಾ ಹತ್ರದಿಂದ ನೋಡಿರೋರು.
ನೋಡಿರ್ದಕ್ಕೆ ನಾನು ಅಷ್ಟು ನಟ್ರದು ರಗಡ ನೋಡಿ ಕೈ ಬಿಟ್ಟೆ ನಾನು.
ಹ್ಮ್. ಹ್ಮ್ ಹ್ಮ್. ರಗಡ್ ಅಂದ್ರೆ ರಗಡ್.
ನೋಡೀನಿ ನಾವು ಮತ್ತು ಕಗ್ರ
ಹ್ಮ್.
ಬರ್ರಿ, ಒಳಗೆ ನೋಡಿ ಬರ್ರಿ.
ಹೌದನಲ್ಲ.
ಅದಕ್ಕೆ ಕಗ್ರ ಆಗಿರೋದಕ್ಕೆ ನೀವ್ ಯಾರಿಗೆ ಹೇಳ್ದಂಗೆ ಎಲ್ಲಾನು ಮನ್ಸಲ್ಲಿ ಇಟ್ಕೊಂಡಿರೋದು.
ಅಲ್ಲಿ ಒದರ್ಕೊಂತ ಹೋದ್ರೆ ಏನಾಗೈತಿ?
ನಾ ಏನಾಗಲ್ಲ ನಿಮ್ಮನೆ ಹಂಗ ಹೇಳ್ತಾರೆ ಹಿಂಗೆ.
ಹೌದನ್ವೇ? ಅಯ್ಯ ಈಗ ನೋಡ್ಯಾಳಂತ.
ಹಾ, ಹಿಂಗ್ ಹೇಳಕತ್ತಾರೆ. ಹಾ.
ನಿಮ್ಮ ಮಾಮಗೆ ಏಟ್ ಅರ್ಥನ ಆಗಂಗಿಲ್ಲ.
ಓ, ಎಲ್ಲ ಅದೇ ರೀತಿ ಇದೆ, ಆಸ್ it is.
ಇದು ತೆಗ್ಗಿತ್ತು ಮೇಡಮ್, ಇದು ತೆಗ್ಗಿತ್ತು ಇಲ್ಲಿ, ಇಷ್ಟು ಮಟ್ಟ ತೆಗ್ಗಿತ್ತಿದೆ ಇಲ್ಲಿ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಬಂದ್ರಂದ್ರೆ ಅಡುಗೆ ಮಾಡಕತ್ರ ಇಲ್ಲೇ ಕುಂಡ್ರದು ತುದಗಟ್ಟಿಗೆ ಕಾಲು ಹಿಂಗೆ ಬಿಟ್ಕೊಂಡು.
ಹ್ಮ್. ಹ್ಮ್. ಕಲ್ಪನಾ. ಹಾ.
ಇದು ಇದ್ದಿದ್ದಿಲ್ಲ, ಇದು ಬಚ್ಚಲ ಈ ಕಡೆ.
ಹಾ. ಹಾ ಹಾ ಹಾ. ಇವಾಗ್ಲೂ ಬಚ್ಲೇನೆ.
ಇದು ಬಚ್ಚಲನ ಐತೆ.
ಓಕೆ. ಹ್ಮ್ ಹ್ಮ್.
ಈ ಕಡೆ ದೇವ್ರ ಮನೆ ಇಲ್ಲಿ ಮಾಡ್ಕೊಂಡಿದ್ವಿ ನಾವು.
ಹ್ಮ್.
ದೇವ್ರನ್ನ ಇಡೋದು ಇಲ್ಲಿ ಮಾಡ್ಕೊಂಡಿದ್ವಿ, ಇಲ್ಲಿ ಮಾಡಿದ್ವಿ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಇದು ಏಕ ಇದೆ, ಆ ಬಂಡದ ಏಕ
ಹ್ಮ್. ಹ್ಮ್.
ಅದು ಮುಚ್ಚಾರಲ್ಲಿ ಏಕ ಇತ್ತಿದೆ ಬೆಳಕಿಂಡಿ.
ಹ್ಮ್. ಓಕೆ. ಹ್ಮ್. ಇವಾಗ ಮುಚ್ಚಿಬಿಟ್ಟಿದ್ದಾರೆ.
ಏನ್ರ ತಗಡು ಹಾಕ್ಯಾರ ಮೇಲ್ಗಡೆ, ಮನೆ ಎಲ್ಲ ಪೂರ್ತಿ ಬೀಳಂಗಾಗೈತಲ್ಲ ಅದ್ರ ಸಂಬಂಧ.
ಹ್ಮ್. ಓಕೆ. ಮೇಲ್ಮದ್ದಿ ಮನೆನಾ?
ಹೌದು, ಮೇಲ್ಮಂದಿ ಮನೆ ಇದೆಲ್ಲ ಏಕ ಅಟ್ಟ.
ಹ್ಮ್.
ಬಂದ್ರಂದ್ರೆ ಇಲ್ಲೇ ಮೇಲ್ಗಡೆ ಕುಂಡಿರ್ತಿದ್ರು.
ಹೋಗ್ಬೋದಾ ಇವಾಗ?
ಬರ್ರಿ.
ಇಲ್ಲೊಂದು ಕಬ್ಣದಿದೆ ನೋಡಿ ಅದು.
ಅಪ್ಪಾರು ಇಲ್ಲಿ ಎಲ್ಲೇ ಮುಕ್ಕೊಂತಿದ್ರು, ಇಲ್ಲೇ ಮುಕ್ಕೊಂತಿದ್ರು, ಇಲ್ಲೇ ಎಲ್ಲ ಮುಕ್ಕೋದು ಕೊಂಡ್ರೋದು.
ಅಪ್ಪ ಮತ್ತೆ ಕಲ್ಪನೆ ಇಲ್ಲೇ ಹ್ಮ್ ಹ್ಮ್
ಇದಕ್ಕೆ ತಟ್ಟಿತ್ತು, ಇದಕ್ಕೆ ಮೊದ್ಲೇಕ್ ಹಿಂಗೆ ಇದಕ್ಕೆ ಹಚ್ಚಿ ತಟ್ಟಿತ್ತು, ತಟ್ಟೆ ಹಾಕಿದ್ರೆ ಅದಕ್ಕೆ ಹಿಂಗೆ ಬೆಳಕಿಂಡಿ ಸಂಬಂಧ ತಟ್ಟೆ ಬೆಳಕು ಬೀಳ್ತೈತೆ ಅನ್ನೋ ಸಂಬಂಧ ಹಳೇ ತಟ್ಟೆ ಇತ್ತು ಇದಕ್ಕೆ.
ಹ್ಮ್ ಹ್ಮ್ ಓಕೆ. ಹ್ಮ್ ಮಾತಾಡ್ಬಿಡಿ ಯಾರು, ಮಾತಾಡ್ಬಿಡಿ ಯಾರು. ಹ್ಮ್
ಇಲ್ಲೇ ಮನ್ಕೊತಿದ್ರು, ಇಲ್ಲೇ ಎಲ್ಲ ಮಾತಾಡೋದು.
ಹ್ಮ್
ಮದುವೆ ಇದ್ದಾಗ ಕಲ್ಪನಾಜಿ ನೋಡೋಕೆ ಜನ ಮೆಳಗಿ ಮೇಲೆ ಹತ್ತೈತೆ ಬರೋರು
ಹ್ಮ್ ಓಹೋ, ಓಕೆ. ಹ್ಮ್ ಹ್ಮ್
ಇಲ್ಲಿ ಪೂರ್ತಿ ಜನ, ಅಷ್ಟು ಜನ ಪೋಸ್ ಕೊಡೋದು. ಮನೆ ಯಾವಾಗ ಬೀಳ್ತೈತೆ ಅನ್ಬೇಕು,
ಓ, ನಿಮಗೆ ಭಯ ಆಗೋದು ಕಲ್ಪನಾ ನೋಡೋದಕ್ಕೇನೆ.
ಅಷ್ಟು ಜನ ಕೊಡೋದು ನೋಡೋ ಸಂಬಂಧ.
ಹ್ಮ್
ಅಲ್ಲಿ ಏನು ನಮ್ಮ ಅಕ್ಕಾರ ಮನೆ ತೋರ್ಸಿದ್ನಲ್ಲ ಈಗ, ಅಲ್ಲಿ ಕುಂತಿದ್ರಲ್ಲ, ಅಲ್ಲಿಂದ ಹಿಡಿದು ಏಕ ಈ ಸಂಗಪ್ಪನ ಗುಡಿ ಐತಿ, ಇಲ್ಲಿ ಮಟನ ಚೇರ್ ಹಾಕಿದ್ರು ಮದುಮಕ್ಕಳಿಗೆ.
ಹ್ಮ್ ಹ್ಮ್ ಓಹೋ. ಹ್ಮ್ ಹ್ಮ್
168 ಜೊತೆ ಮದುವೆ.
ಓಕೆ. ಹ್ಮ್
ಇವ್ರು ತಾಳಿ ಕೊಡೋರು, ಅಪ್ಪರು ಮಾಲೆ ಹಾಕಿ ಕೊಡ್ಕೊಂತ ಹೋಗೋರು.
ಹ್ಮ್ ಹ್ಮ್
ಹಲೋ.
ಅನೌನ್ಸ್ ಮಾಡ್ತಿದ್ರು ಮೈಕ್ನಾಗ, ನಿಮ್ಮ ನಿಮ್ಮ ಹೆಂಡ್ರಿ ನಿಮ್ಮ ಕೈಯಾಗ ಹಿಡ್ಕೊರಿ, ನಿಮ್ಮ ಕೈ ಹಿಡ್ಕೊರಿ, ನಿಮ್ಮ ಕೈ ಹಿಡ್ಕೊರಿ ಅಂತಂದು, ಅದ್ಲಿ ಬದ್ಲಿ ಆಗಿ ಯಾರು ಅಂತಂದು.
ಹ್ಮ್ ಹ್ಮ್.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.